ಕರವೇ ರಾಜ್ಯಾಧ್ಯಕ್ಷ ಪ್ರವೀಣ್ ಕುಮಾರ್ ಶೆಟ್ಟಿರವರ ಪುತ್ರ ಪ್ರವೀರ್ ಶೆಟ್ಟಿ ನಾಯಕರಾಗಿ ನಟಿಸಿರುವ ನಿದ್ರಾದೇವಿ ನೆಕ್ಸ್ಟ್ ಡೋರ್ ಚಿತ್ರಕ್ಕೆ ಜಯರಾಮ್ ದೇವಸಮುದ್ರರವರು ನಿರ್ಮಾಪಕರಾಗಿದ್ದಾರೆ. ಈ ಚಲನಚಿತ್ರದಲ್ಲಿ ಪ್ರಮುಖವಾಗಿ ಸುಧಾರಾಣಿ, ಶ್ರುತಿ ಹರಿಹರನ್, ಶೈನ್ ಶೆಟ್ಟಿ ಹಾಗೂ ಇನ್ನು ಹಲವರು ಕಲಾವಿದರು ಅಭಿನಯಿಸಿದ್ದಾರೆ. ಸೆಪ್ಟೆಂಬರ್ ಹನ್ನೆರಡು ರಾಜ್ಯಾದ್ಯಂತ ಬಿಡುಗಡೆಗೊಂಡು ಮಾಲ್ಗಳಲ್ಲಿ ಅದ್ದೂರಿ ಪ್ರದರ್ಶನವಾಗ್ತಾ ಇದೆ. ಕರವೇ ಮಹದೇವಪುರ ಕ್ಷೇತ್ರ ಪ್ರಧಾನ ಕಾರ್ಯದರ್ಶಿ ಸಗೂರವರ ನೇತೃತ್ವದಲ್ಲಿ ಶೀಗೇನಹಳ್ಳಿ ಐನಾಕ್ಸ್ ಚಿತ್ರಮಂದಿರಕ್ಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಭೇಟಿ ನೀಡಿ ಸಿನಿಮಾ ವೀಕ್ಷಣೆ ಮಾಡಿದರು. ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಈ ಚಲನಚಿತ್ರವು ಯಶಸ್ವಿಯಾಗಿ ಶತದಿನೋತ್ಸವ ಆಚರಿಸಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಕರವೇ ಮಹದೇವಪುರ ಕ್ಷೇತ್ರ ಪ್ರಧಾನ ಕಾರ್ಯದರ್ಶಿ ಸಗು, IT BT ಘಟಕ ಅಧ್ಯಕ್ಷರು ಮಧು, ಕಾರ್ಮಿಕರ ಘಟಕದ ಲೋಹಿತ್ ಗೌಡ, ಉಪಾಧ್ಯಕ್ಷ ತಿಪ್ಪೇಶ್ ಸೇರಿದಂತೆ ನೂರಾರು ಯುವ ಅಭಿಮಾನಿಗಳು ಹಾಜರಿದ್ದರು.
ಸೂಪರ್.
ಇನ್ನೊಂದ್ಸತಿ, once more.
Nidradevi next super.
Movie is really so awesome, and this is my second time experiencing this movie. Starting to ending, it's so crazy and thrilling experience. ಸಖತ್ತಾಗಿದೆ ಮೂವಿ ಮಾತ್ರ.
ಮೂವಿ ಚೆನ್ನಾಗಿದೆ, ಸಾಂಗ್ಸು ಚೆನ್ನಾಗಿದೆ. ಫಸ್ಟ್ ಸ್ಟಾರ್ಟಿಂಗ್ ಬಂದು ಸಾಂಗ್ ಎಲ್ಲ ಚೆನ್ನಾಗಿದೆ. ಹೀರೋ ಹೀರೋಯಿನು ಚೆನ್ನಾಗಿ ಮಾಡಿದ್ದಾರೆ.
ಸಿನಿಮಾ ತುಂಬ ಚೆನ್ನಾಗಿದೆ. ಇವರು ಯುವ ನಾಯಕ ನಟರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಒಂಥರ ನಮ್ಮ ಒಂದು ಈ ಒಂದು ಪಬ್ಲಿಕ್ಗೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಇಂಥ ಒಂದು ಕನ್ನಡ ಸಿನಿಮಾಗಳನ್ನ ನಾವೆಲ್ಲರೂ ದಯವಿಟ್ಟು ನೀವೆಲ್ಲರೂ ದಯವಿಟ್ಟು ಇವ್ರನ್ನ ಮುಂದೆ ತರಬೇಕು. ಇಂಥ ಒಂದು ಪ್ರತಿಭೆಗಳನ್ನ ನಾವು ಮುಂದೆ ಮುಂದಿನ ದಿನಗಳಲ್ಲಿ ನಮ್ಮ ಕರ್ನಾಟಕದಲ್ಲಿ ನೋಡಬೇಕು. ಎಲ್ಲರೂ ಅಷ್ಟೇ ಇಂಥ ಒಂದು ಒಳ್ಳೆ ಸಿನಿಮಾನ ನೀವು ಥಿಯೇಟ್ರಿಗೆ ಬಂದು ಎಲ್ಲರೂ ಬಂದು ನೋಡ್ಬೇಕನ್ನಾಗಿ ನಾವು ಕೇಳ್ಕೊತೇನೆ. ತುಂಬ ಚೆನ್ನಾಗಿದೆ ಇದು. ಇಂಥ ಸಿನಿಮಾಗಳು ಇನ್ನೂ ಬರ್ತಾನೆ ಇರ್ಬೇಕಂತ ನಾನು ಅನ್ಕೋತೇನೆ.
Super, super movie, super screenplay and uh, very nice and impressive acting. Uh, very nice movie.
ಈ ಮೂವಿ ಅಂತೂ ಸಖತ್ತಾಗಿದೆ. ಎಲ್ಲರೂ ಮಸ್ಟ್ ವಾಚ್ ಮೂವಿ. ತುಂಬ ಚೆನ್ನಾಗಿದೆ. ಎಮೋಷ್ನಲ್ ಬಾಂಡಿಂಗ್ ಇದೆ ಮತ್ತು ಎಲ್ಲರಿಗೂ ಇಷ್ಟ ಆಗುತ್ತೆ. ಪ್ಲೀಸ್ ಬಂದು ನೋಡಿ. Thank you.
Movie ತುಂಬ ಚೆನ್ನಾಗಿದೆ. ಡ್ಯಾನ್ಸ್ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಈ ಒಂದು ಯುವ ನಾಯಕನಿಗೆ ಎಲ್ಲರೂ ಬಂದ್ಬಿಟ್ಟು ಥಿಯೇಟ್ರಿಗೆ ಬಂದ್ಬಿಟ್ಟು ನೋಡ್ಬೇಕಂತ. ತುಂಬ ತುಂಬ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ತುಂಬ ನ್ಯಾಚುರಲ್ ಆಕ್ಟಿಂಗ್ ಮಾಡಿದ್ದಾರೆ. ಸೂಪರ್ ಆಕ್ಟ್ ಮಾಡಿದ್ದಾರೆ. ತುಂಬ thanks. ಎಲ್ಲರೂ ಚೆನ್ನಾಗಿ ಬಂದು ಟಿವಿ ಥಿಯೇಟರ್ ಬಂದು ನೋಡ್ಬೇಕಂತ ಕೇಳ್ಕೊಂತೀನಿ.
ಇವತ್ತು ಏನು ಪರಭಾಷೆ ಚಿತ್ರಗಳನ್ನ ನಾವು ತಲೆ ಮೇಲೆ ಕೂರಿಸ್ಕೊಳ್ತೀವಿ, ಆದರೆ ಕನ್ನಡದಲ್ಲಿ ಇವತ್ತು ಈಗಿನ ಸಮಾಜದ ಈಗಿನ ಪೀಳಿಗೆಗೆ ಇವತ್ತು ಹೃದಯಪೂರ್ವಕವಾಗಿ ಒಳ್ಳೆ ಚಿತ್ರವನ್ನು ಮಾಡೋದ್ರ ಮುಖಾಂತರವಾಗಿ ಪ್ರವೀರ್ ಶೆಟ್ಟಿರವರು ಒಳ್ಳೆ ಅಭಿನಯನ ಮಾಡೋದ್ರ ಮುಖಾಂತರವಾಗಿ ನಿದ್ರಾದೇವಿ ನೆಕ್ಸ್ಟ್ ಚಿತ್ರವನ್ನ ಬಿಡುಗಡೆ ಆಗಿದೆ. ದಯವಿಟ್ಟು ಇಂಥ ಒಂದು ಚಿತ್ರವನ್ನ ಯಾರು ಸಹ ಮಿಕ್ಸ್ ಮಾಡ್ಕೊಂಬೇಡಿ. ದಯವಿಟ್ಟು ಮಲ್ಟಿಪ್ಲೆಕ್ಸ್ ಮಾಲ್ಗಳಿಗೆ ತಮ್ಮ ಕುಟುಂಬ ಸಮೇತರಾಗಿ ಬಂದು ಈ ಚಿತ್ರವನ್ನು ವೀಕ್ಷಣೆ ಮಾಡಿ. ಚಿತ್ರ ಬಹಳ ಅದ್ಭುತವಾಗಿ ಮೂಡಿಬಂದಿದೆ. ಚಿತ್ರತಂಡಕ್ಕೆ ನಾನು ಆಲ್ the best ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಾನು ಬಂದು ನೋಡಿದ್ದು ಮೂವಿ ತುಂಬ ಚೆನ್ನಾಗಿದೆ. ನನಗೆ ಮ್ಯೂಸಿಕ್ ತುಂಬ ಇಷ್ಟ ಆಯಿತು. ಮ್ಯೂಸಿಕ್ ಕಂಪೋಸಿಂಗ್ ಮತ್ತು ಗ್ರಾಫಿಕ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಫಸ್ಟ್ ಫಿಲಮ್ ಅವ್ರಿಗೆ ಆಲ್ the very best ಹೇಳೋಕ್ಕೆ ಇಷ್ಟಪಡ್ತೀನಿ. ಮೂವಿ ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡ್ಬೇಕು ಒಂದ್ಸರಿ.
ಪಿಕ್ಚರ್ ತುಂಬ ಚೆನ್ನಾಗಿತ್ತು. ನಮ್ಮ ಫ್ಯಾಮಿಲೀಸಿಗೆ ಎಲ್ಲ ನಾವು ತೋರಿಸ್ಬೋದು. It has got a very good story line. ನಮ್ಮ ಕಡೆಯಿಂದ ಸೀನಿಯರ್ ಸಿಟಿಸನ್ಸ್ ಎಲ್ಲ ನಾವು ಬಂದಿದ್ದೇವೆ ಅಟೆಂಡ್ ಮಾಡಲಿಕ್ಕೆ. ಭಾಳ ಸಂತೋಷ ಆಯಿತು. Please enjoy the movie. The music ತುಂಬ ಚೆನ್ನಾಗಿದೆ. Thank you.
Sir, Kannada movie ಬಗ್ಗೆ ಏನು ಹೇಳ್ತೀರಾ?
ಕನ್ನಡ ಮೂವಿ ತುಂಬ ಚೆನ್ನಾಗಿತ್ತಪ್ಪ.
ಇವಾಗ ಪರಿಭಾಷೆ ಚಿತ್ರಗಳು ಜಾಸ್ತಿ ಕರ್ನಾಟಕದಲ್ಲಿ ಓಡ್ತಾ ಇದೆ, ಅದರಲ್ಲಿ ಕನ್ನಡ ಚಿತ್ರ ಬಂದಿದ್ರೆ ಅಲ್ವಾ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಅದರ ಬಗ್ಗೆ I say I am very proud to be a Kannadiga and Kannada movies are ಏನೋ we should watch more of them.
ಇದೆ. ಫಸ್ಟ್ ಟೈಮ್ ಈ ಥರ ಒಂದು ಲವ್ ಸ್ಟೋರಿ ತೆರೆಗೆ ಬಂದಿರೋದು ಈ ವರ್ಷದಲ್ಲಿ. ನಮ್ಮ ಪ್ರವೀರ್ ಶೆಟ್ಟಿ ಅವರು ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಶೈನ್ ಶೆಟ್ಟಿ ಅವರು ಸಖತ್ತಾಗಿ ಮಾಡಿದ್ದಾರೆ. ಎಲ್ಲರೂ ಬಂದು ನೋಡಬೇಕಾಗಿರೋ ಮೂವಿ, ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು. ಮೇಯ್ನು ಲವ್, ಈ ಪಿಕ್ಚರಲ್ಲಿ ಲವ್ ಅಂತ ಏನು ಹೇಳ್ತೀರಿ, ನಿಜವಾದ ಪ್ರೀತಿನ ಕರೆಕ್ಟಾಗಿ ತೋರಿಸೋರೆ. ನಿಜವಾದ ಪ್ರೀತಿ ಅಂದರೆ ಏನು ಅಂತ ಈ ಮೂವಿಯಲ್ಲಿ ಎಲ್ಲರೂ ನೋಡಿ ತಿಳಿಬೋದು. ಸಖತ್ತಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಸಮೇತ ಎಲ್ಲರೂ ಬಂದು ವೀಕ್ಷಣೆ ಮಾಡ್ಬೋದು. ಹಂಡ್ರೆಡ್ ಡೇಸ್ ಹಂಡ್ರೆಡ್ ಪರ್ಸೆಂಟ್ ಓಡುತ್ತೆ ಮೂವಿ, ಚೆನ್ನಾಗಿದೆ.
ಹೇಳಿ.
ಕನ್ನಡದಲ್ಲಿ ಒಂದು ಅತ್ಯುತ್ತಮವಾದಂಥ ಒಂದು ಚಿತ್ರ ಇದು. ಆ, ಒಳ್ಳೆ ಪ್ರಯತ್ನ ಮಾಡಿದ್ದಾರೆ.
ಉಪಾಧ್ಯಕ್ಷ ಇದ್ದಾರೆ ಇಲ್ಲಿ, ನಮ್ಮ ಕ್ಷೇತ್ರ ಉಪಾಧ್ಯಕ್ಷ ಬನ್ನಿ ಮಾತಾಡಿ ಉಪಾಧ್ಯಕ್ಷ.
ಕಂಟೆಂಟ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಈಗಿನ ಕಾಲದಲ್ಲಿ ನಮ್ಮ ಈ I T ಘಟಕದಲ್ಲಿ ಎಲ್ಲೆಲ್ಲಿ I T ಜನ ಏನೇನು ಇದ್ದಾರೆ, ಅವರೆಲ್ಲ ತುಂಬಾ ಸ್ಟ್ರೆಸ್ ಒಳಗಾಗಿ ನಿದ್ದೆ ಬರ್ದಿರಾ ತುಂಬಾ ಕಷ್ಟ ಪಡ್ತಿರ್ತಾರೆ. ಸೊ ಅಂಥವ್ರು ಏನ್ ತೊಂದರೆ ಅನುಭವಿಸ್ತಾ ಇದ್ದಾರೆ ಅನ್ನೋದು ಒಂದು ರಿಯಲ್ ಆಗಿ ಮೂವಿಯಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಹೀರೋ ಮತ್ತೆ ಹೀರೋಯಿನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಈ ಈ ತರದ ಮೂವಿ ಹಂಡ್ರೆಡ್ ಡೇಸ್ ಡೆಫಿನೆಟ್ ಆಗಿ ನಮ್ಮ ಕ- ಕರ್ನಾಟಕದಲ್ಲಿ ಓಡೇ ಓಡುತ್ತೆ ಅಂತ ನಾವು ಹೇಳ್ತಾ ಇದೀವಿ sir. Thank you.
Has done in the Sandalwood industry. So as per I have seen the uh, lots of Kannada movies ಎಲ್ಲ ನಾನು ನೋಡಿರ್ತೀನಿ. Uh, this is the best feeling of love story and whatever it is. So all the best for the Nidra Devi Next Door. Thank you.
ಏನಿದೆ ಈ ತರ ಇದೆ ಅಂತ ಅನಿಸ್ತಾ ಇತ್ತು, ಬಟ್ ಡಿಫ್ರೆಂಟ್ ಆಗಿ ಟ್ರೈ ಮಾಡಿದ್ದಾರೆ. ಓಕೆ, ಇನ್ನು ಇನ್ನೂ ಸ್ವಲ್ಪ ಮಾಡ್ಬೇಕಾಯ್ತು, ಬಟ್ ಅಲ್ಟಿಮೇಟ್ಲಿ the presentation ತುಂಬಾ ಸೂಪರ್ ಆಗಿ ಬಂದಿದೆ. ಕನ್ನಡದಲ್ಲಿ ಈ ತರ ಮೂವೀಸ್ ಇನ್ನೂ ತುಂಬಾ ಚೆನ್ನಾಗಿ ಬರ್ಲಿ ಅಂತ ಕೇಳ್ತೀನಿ. Thank you.
ದಿನ ಆದಮೇಲೆ ಇಂಥ ಒಂದು ಒಳ್ಳೆ ಚಿತ್ರ ನೋಡೋದಕ್ಕೆ ಸಿಕ್ಕಿದೆ. ಡ್ಯಾನ್ಸ್ ಆಗಿರ್ಬೋದು, ಆ್ಯಕ್ಟಿಂಗ್ ಆಗಿರ್ಬೋದು, ಹೊಸಬ್ರು ಅಂತ ಯಾರು ಅನ್ನಿಸ್ತಾ ಇಲ್ಲ. ಎಲ್ಲ ಒಳ್ಳೆ ಮೆಚ್ಯೂರ್ಡ್ ಆಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಫೈಟು, ಡ್ಯಾನ್ಸು ಎಲ್ಲ ತುಂಬ ಚೆನ್ನಾಗಿದೆ.
ನಿದ್ರಾ ದೇವಿ ಅನ್ನೋದು ಒಂದು ಏನು ಅನ್ನೋದು ಬೇರೆಯವ್ರಿಗೆ ಯಾರು ಫೀಲಿಂಗ್ ಅಂತ ಅನ್ಕೊಂಡ್ರೆ ಅದು ಅವರ ತಾಯಿ, ಅವರ ಲವರ್ಸ್ ಆಗ್ಲಿ, ಫ್ರೆಂಡ್ಸ್ ಆಗ್ಲಿ, ಯಾವ ತರ ಮುಂದೆ ಚೆನ್ನಾಗಿ ಹೆಂಗಿರ್ಬೇಕು ಅಂತ ಫ್ಯೂಚರಲ್ಲಿ ಅದ್ರಲ್ಲಿ ತುಂಬಾ ತೋರಿಸಿದೆ. ಮತ್ತೆ ಬನ್ನಿ, ಎಲ್ಲ ನೋಡಿ ಸಹಕರಿಸಿ. ಧನ್ಯವಾದಗಳು ಎಲ್ಲರಿಗೂ.
ಇದುವರೆಗೂ ಈ ತರ ಸಿನಿಮಾ ತುಂಬಾ ರೇರ್ ಆಗಿದೆ. ಯಾಕಂದ್ರೆ ಮುಂಗಾರು ಮಳೆ ಕೂಡ ಇದೇ ತರ ಸಿನಿಮಾ ಬಂದಾಗ ಸಿನಿಮಾದಲ್ಲಿ ಯಾರು ಫುಲ್ ಫುಲ್ ಖಾಲಿ ಇತ್ತು, ಒಂದು ಐದು ಜನ ಹತ್ತು ಜನ ಮಾತ್ರ ಇದ್ರು. ಅದಾದ ನಂತರ ಜನಸಾಗರ ಬಂದು ಅದೇ ರೀತಿ ಈ ಸಿನಿಮಾಗೂ ಬರಬೇಕು ಅಂತ ಹೇಳಿ ಕೇಳ್ಕೊಂತೀನಿ. ಯಾಕಂದ್ರೆ ತುಂಬಾ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಅಭಿನಯ ಮಾಡೋ ಹೀರೋ ಬಂದು ತುಂಬಾ ಮ- ದೊಡ್ಡ ಮಟ್ಟಕ್ಕೆ ಮುಂದಕ್ಕೆ ಹೋಗ್ತಾರೆ ಅಂತ ಕೂಡ ನಾನು ಬಯಸ್ತೀನಿ. ಹಾಗೆ ನಮ್ಮ ಕರವೇ ಕುಟುಂಬದ ಎಲ್ಲ ಕುಟುಂಬ ಸಮೇತರಾಗಿ ಬಂದು ನೋಡ್ಬೇಕು. ಹಾಗೆ ಎಲ್ಲ ಅಕ್ಕಪಕ್ಕದಲ್ಲಿರೋರ್ಗು ಕೂಡ ಮೆಸೇಜ್ ಕೊಡ್ಬೇಕು. ಈ ಸಿನಿಮಾದಲ್ಲಿ ಇರ್ತಕ್ಕಂಥ ಮೆಸೇಜ್ ತುಂಬಾ ಅದ್ಭುತವಾಗಿದೆ. ಯಾಕಂದ್ರೆ ಲವ್ ಬಗ್ಗೆ ಆಗಿರ್ಬೋದು, ಮತ್ತೆ ಯಾವುದೇ ಅಶ್ಲೀಲವಾದಂತ ಬೇರೆ ತರ ಯಾವ್ದು ಇಲ್ಲ, ಒಂದು ಐಟಮ್ಸ್ ಆಗಿರ್ಬೋದು, ಬೇರೆ ರೀತಿ ಯಾವ್ದು ಇಲ್ಲ. ಯಾಕಂದ್ರೆ ಎಲ್ಲಾ ಚಿಕ್ಕ ಮಕ್ಕಳಿಂದ ಹಿಡಿದು ಪ್ರತಿಯೊಬ್ರು ನೋಡುವಂತ ಸಿನಿಮಾ ಆಗಿರೋದ್ರಿಂದ ಪ್ರತಿಯೊಬ್ರು ಇದಕ್ಕೆ ಪ್ರೋತ್ಸಾಹಿಸ್ಬೇಕು. ಇದು ಶತ ದಿವಸ ಆಡ್ಲಿ ಅಂತ ಹೇಳಿ ನಾನು ಆಶಿಸ್ತೀನಿ.
ನೆಕ್ಸ್ಟ್ ಡೋರ್ ಮೂವಿ ತುಂಬಾ ಚೆನ್ನಾಗಿದೆ. ಎಲ್ಲ ಜನಗಳೆಲ್ಲ ಬಂದು ಥಿಯೇಟರ್ಗೆ ಬಂದು ಕನ್ನಡ ಮೂವಿಗಳನ್ನ ಪ್ರೋತ್ಸಾಹಿಸಬೇಕು. ಯುವ ಪ್ರತಿಭೆ, ರೈಸಿಂಗ್ ಸ್ಟಾರ್ ನಮ್ಮ ಪ್ರವೀರ್ ಶೆಟ್ಟಿ ಅವರು ತುಂಬಾ ಚೆನ್ನಾಗಿ ಅಭಿನಯಿಸಿದ್ದಾರೆ. ಏ, ಎಲ್ಲ ಯೂತ್ಸ್ಗೂ ಒಂದು ಟ್ರೆಂಡ್ ಸೆಟ್ಟಿಂಗ್ ಇದು ಚೆನ್ನಾಗಿದೆ. ಲವ್ ಸಕ್ಕತ್ತಾಗಿ, ಲವ್ ಹೆಂಗ್ ಎಕ್ಸ್ಪ್ರೆಸ್ ಮಾಡಬೇಕು, ಹೆಂಗಿರ್ಬೇಕು ಅನ್ನೋದೆಲ್ಲ ಚೆನ್ನಾಗಿದೆ. ಬಂದೆಲ್ಲ ಚಿತ್ರಮಂದಿರಕ್ಕೆ ಬಂದು ಎಲ್ಲ ಮೂವಿ ನೋಡಿ ಕನ್ನಡಕ್ಕೆ ಇದು ಮಾಡಿ.
ಇವತ್ತು ಐನಾಕ್ಸ್ ಸೀಗೆಹಳ್ಳಿ ಥಿಯೇಟ್ರ್ ಹತ್ರ ಮಲ್ಟಿಪ್ಲೆಕ್ಸ್ ಹತ್ರ ಬಂದಿದ್ದೀವಿ. ಈ ಭಾಗದ ಎಲ್ಲ ಕನ್ನಡ ಚಿತ್ರ ಪ್ರೇಮಿಗಳು ಚಿತ್ರವನ್ನು ನೋಡಿ ಖುಷಿಯನ್ನು ಪಡೋದು ನೋಡಿದ್ರೆ ಆನಂದವಾಗುತ್ತೆ, ಖುಷಿಯಾಗುತ್ತೆ. ಕನ್ನಡ ಸಿನಿಮಾವನ್ನು ಎತ್ತಿಡಿಯುವಂಥ ಕೆಲಸ ಎಲ್ಲ ಕನ್ನಡಿಗರು ಮಾಡ್ತಾ ಇದ್ದಾರೆ. ಕನ್ನಡ ಚಿತ್ರ ಉಳಿಬೇಕಾಗಿದೆ. ವಿಶೇಷವಾಗಿ ನಿದ್ರಾದೇವಿ ನೆಕ್ಸ್ಟ್ ಒಂದು ಯುವಕರು ಕಟ್ಟಿರುವಂಥ ವಿಶೇಷವಾದಂಥ ಪ್ರಪಂಚ ಅದು. ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಎಲ್ಲರೂ ಸಹ ವರ್ಷಾನುಗಟ್ಟಲೆ ಕಷ್ಟಪಟ್ಟಿದ್ದಾರೆ. ತುಂಬ ಅದ್ಭುತವಾಗಿ ಬಂದಿದೆ. ಎಲ್ಲರೂ ಶಿಳ್ಳೆ ಹೊಡೆಯೋದು ನೋಡಿದರೆ, ಚಪ್ಪಾಳೆ ಹೊಡೆಯೋದು ನೋಡಿದರೆ, ಅವರು ನೋಡ್ತಾ ಇರುವ ಸ್ಟೈಲ್ ನೋಡಿದರೆ ಈ ಸಿನಿಮಾ ಭರವಸೆ ಸಿನಿಮಾವಾಗಿದೆ. ಕನ್ನಡಿಗರು ಇದನ್ನ ಎತ್ತಿಡಿತಾರೆ ಅನ್ನುವಂಥ ನಂಬಿಕೆನೂ ಸಹ ಇದೆ. ಶುಭವಾಗಲಿ.
ನೆಕ್ಸ್ಟ್ ಡೋರ್ ಒಂದು ಹೊಸ ಪೀಳಿಗೆಯ ಯುವಕರ ಚಿತ್ರ. ಇದನ್ನು ತುಂಬ ವಿಭಿನ್ನವಾಗಿ ಯುವಕರೇ ನಿರ್ಮಾಣ ಮಾಡಿರ್ತಕ್ಕಂಥದ್ದು ತುಂಬ ಚೆನ್ನಾಗಿದೆ. ಈಗಿನ ಮಕ್ಕಳು ಯಾವ ರೀತಿಯಾಗಿ ಬೆಳವಣಿಗೆ ಮಾಡಿಸ್ಬೇಕು, ತಂದೆ ತಾಯಿಯ ಮನೆಯಲ್ಲಿ ಏನಾದರೂ ಎಡವಟ್ಟಾದಾಗ ಮಕ್ಕಳು ಯಾವ ದಾರಿಯಲ್ಲಿ ಹೋಗ್ತಾರೆ, ಮಕ್ಕಳಿಗೆ ತಲೆಯಲ್ಲಿ ಏನು ತುಂಬುತ್ತೆ, ಮತ್ತು ಪ್ರೀತಿ ಪ್ರೇಮ ಅನ್ನೋದು ಅವರು ಬೆಳೀತಾ ಬೆಳೀತಾ ಜೀವನದಲ್ಲಿ ಏನಾಗುತ್ತೆ ಅನ್ನೋದನ್ನು ಪರಿಪೂರ್ಣವಾಗಿ ಇದರಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಹಾಗಾಗಿ ಈ ಚಿತ್ರನ ಎಲ್ಲರೂ ನೋಡಬೇಕು. ಕನ್ನಡದಲ್ಲಿ ಒಂದು ವಿಭಿನ್ನವಾದ ಒಂದು ಸ್ಟೋರಿಯನ್ನು ತೆಗೆಯೋದ್ರ ಮುಖಾಂತರ ಕನ್ನಡದಲ್ಲಿ ಹೊಸ ನಿರ್ಮಾಪಕರು ಮತ್ತು ಹೊಸ ನಾಯಕ ಪ್ರವೀರ್ ಶೆಟ್ಟಿ ನಾಯಕತ್ವದಲ್ಲಿ ಒಳ್ಳೆ ಚಿತ್ರ ಮೂಡಿಬಂದಿದೆ. ಹಾಗಾಗಿ ಎಲ್ಲ ಕನ್ನಡಿಗರು ಚಿತ್ರವನ್ನು ನೋಡಬೇಕು. ಕನ್ನಡಿಗರನ್ನ, ಕನ್ನಡ ಸಿನಿಮಾನ, ಕನ್ನಡ ಸಂಸ್ಕೃತಿನ ಎತ್ತಿಡಿಬೇಕಂತ ಈ ಮೂಲಕ ತಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೀವಿ. ನಿಜವಾಗ್ಲೂ ಸಿನಿಮಾ ನೋಡ್ರಿ, ಎಲ್ಲರೂ ಸಿನಿಮಾ ನೋಡಿ ಯಶಸ್ವಿಯನ್ನು ಮಾಡಿಕೊಡಿ ಅಂತ ಹೇಳ್ತಾ ತಮ್ಮಲ್ಲಿ ಮನವಿ ಮಾಡ್ತೀನಿ.